ಸರಗಳ್ಳತನ ಮಾಡುತ್ತಿದ್ದ ಇಬ್ಬರು ಆರೋಪಿಗಳನ್ನ ಬಂಧಿಸಿರುವ ವಿದ್ಯಾನಗರ ಪೊಲೀಸರು ಬಂಧಿತರಿಂದ ಒಂದು ಬೈಕ್ ಸೇರಿದಂತೆ 14.50 ಲಕ್ಷ ಮೌಲ್ಯದ 176 ಗ್ರಾಂ ತೂಕದ 6 ಬಂಗಾರದ ಸರಗಳನ್ನು ವಶಪಡಿಸಿಕೊಂಡಿದ್ದಾರೆ. Davanagere ಯ ಎಸ್ಎಸ್ ಲೇಔಟ್ನಲ್ಲಿ ಪುಷ್ಪ ಎಂಬುವರು ನಡೆದುಕೊಂಡು ಹೋಗುವಾಗ ಆಕೆಯ ಸರ ಕಿತ್ತುಕೊಂಡು ಪರಾರಿಯಾಗಿದ್ದರು. ಈ ಸಂಬಂಧ ಪುಷ್ಪ ಎಂಬುವರು ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರು. ದೂರು ದಾಖಲಿಸಿಕೊಂಡ ಪೊಲೀಸರು ವೃದ್ಧರು ಮತ್ತು ವಯಸ್ಕರರನ್ನ ಟಾರ್ಗೆಟ್ ಮಾಡಿ ಚೈನ್ ಸ್ಮಾಶಿಂಗ್ ಮಾಡುತ್ತಿದ್ದ ಭರತ್ ಕಾಲೋನಿ ವಾಸಿ ಆಟೋ ಚಾಲಕ ಅರುಣ್ ಕುಮಾರ ಮತ್ತು ಲಾರಿ ಚಾಲಕ ಬಕ್ಕೇಶ್ನನ್ನ ಬಂಧಿಸಿದ್ದು, ಬಂಧಿತರಿಂದ 14.50 ಲಕ್ಷ ಮೌಲ್ಯದ 176 ಗ್ರಾಂ ತೂಕದ 6 ಚಿನ್ನದ ಸರಗಳು ಹಾಗೂ ಒಂದು ಬೈಕ್ ವಶಪಡಿಸಿಕೊಂಡಿದ್ದು, ಎಸ್ಪಿ ಉಮಾ ಪ್ರಶಾಂತ್ ಸರ ಕಳೆದುಕೊಂಡ ವಾರಸುದಾರರಿಗೆ ಸರವನ್ನ ಹಿಂತಿರುಗಿಸಿದರಲ್ಲದೆ ಸಿಬ್ಬಂದಿಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸರ ವಾಪಸ್ ಪಡೆದು ಮಾತನಾಡಿದ ಸೊತ್ತಿನ ಮಾಲೀಕರು ಕಳ್ಳರನ್ನು ಪತ್ತೆ ಹಚ್ಚಿ ಸೊತ್ತನ್ನ ವಾಪಸ್ ನೀಡಿದ್ದಕ್ಕೆ ಪೊಲೀಸರಿಗೆ ಅಭಿನಂದನೆ ಸಲ್ಲಿಸಿದರು.
ವಿದ್ಯಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಮಗೆ 2025 ಜನವರಿ ತಿಂಗಳಿಂದ ಈ ಏಪ್ರಿಲ್ ಯಾವಾಗ ಮೊನ್ನೆ ಆಗಿದ್ದು 22ನೇ ತಾರೀಕುವರೆಗೆ ನಮಗೆ ಒಟ್ಟು 6 ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ದಾಖಲಾಗಿದ್ವು. ಆ 6 ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಲ್ಲಿ ಕೆಲವೊಂದೊಂದು ಸ್ವಲ್ಪ ನಮಗೆ ಮಾರ್ನಿಂಗು, ಮಧ್ಯಾಹ್ನ 12 ಗಂಟೆ ಲೇಟ್ 11 ಗಂಟೆಗೆ ಕೂಡ ಆಗಿರೋದು ಇದೆ, ಈ ಥರ ಇತ್ತು. ಸೊ ತದನಂತರ ನಾವು ಡೀಟೇಲ್ ಆಗಿ ಅದರಲ್ಲಿ ಸ್ವಲ್ಪ ನಮ್ಮ ಇವರು ಪೊಲೀಸ್ನವರು ಎಲ್ಲ ಕೆಲಸ ಮಾಡಿ ನೋಡಿದಾಗ ನಮಗೆ ಇಲ್ಲೇ ಲೋಕಲೈಟ್ಸ್ ಇಬ್ಬರು ನಾ ಈಗ ಅರೆಸ್ಟ್ ಮಾಡಿದ್ದೇವೆ. ಅದರಲ್ಲಿ ಒಬ್ಬ ಅರುಣ್ ಕುಮಾರ್ ಅಂತ ಹೇಳಿ, ಇನ್ನೊಬ್ಬ ಬಕ್ಕೇಶ್ ಅಂತ ಹೇಳಿ. ಒಬ್ಬ 28 ವರ್ಷ ಇದ್ದಾನೆ, ಇನ್ನೊಬ್ಬರು 29 ವರ್ಷ. ಅವರು ಲಾರಿ ಡ್ರೈವರ್ ಮತ್ತು ಆಟೋ ಡ್ರೈವರ್ ಇದ್ದಾರೆ. ಇವರು ಇಲ್ಲೇ ಭಾರತ್ ಕಾಲೋನಿ davanagere ಸಿಟಿಯವರೇ ಇದ್ದಾರೆ, RMC yard police ಠಾಣೆಯಲ್ಲಿ. ಸೊ ಈಗ ಏನು ನಮಗೆ ಇದುವರೆಗೆ 6 ಚೈನ್ ಕಳ್ಳತನ ಸ್ನ್ಯಾಚಿಂಗ್ ಪ್ರಕರಣಗಳು ದಾಖಲಾಗಿದ್ವು, ಅದಷ್ಟು ಕೂಡ ಪತ್ತೆ ಆದಂತೆ ಆಗಿದೆ. ಒಟ್ಟಾರೆಯಾಗಿ ಟೋಟಲ್ 177 ಗ್ರಾಮ್ಸ್ ಆಫ್ ಗೋಲ್ಡ್ ಅಂದರೆ 14 ಲಕ್ಷ ರೂಪಾಯಿ ಮತ್ತು ಅದಕ್ಕೆ ಉಪಯೋಗಿಸಿದಂತಹ ಒಂದು ಹೋಂಡಾ ಆ್ಯಕ್ಟಿವಾವನ್ನು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ಈ ಉಪವಿಭಾಗದ DSP ಶರಣು ಮತ್ತು ಇನ್ಸ್ಪೆಕ್ಟರ್ ಶಿಲ್ಪಾ ಮತ್ತು ವಿಶ್ವನಾಥ್ ಅವ್ರದ್ದು ಎಲ್ಲ ಸಿಬ್ಬಂದಿ ಟೀಮು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. Because ನಮಗೆ ಇದು ಪದೇ ಪದೇ ಆಗ್ತಾಯಿತ್ತು, ಯಾರು ಹೋಗ್ತಾ ಇದ್ದಾರೆ ಸಡನ್ನಾಗಿ ಆಗ್ಬಿಡ್ತಾಯಿತ್ತು. CCTV ಇದು ಎಲ್ಲ ವೆರಿಫೈ ಮಾಡಾದಮೇಲೆ ಕೂಡ ಲಾಸ್ಟು ಸ್ಟಾಪ್ ಆಗ್ತಾಯಿತ್ತು, ಮುಂದೆ ಲೀಡ್ ಸಿಗ್ತಾ ಇರಲಿಲ್ಲ. ಬಟ್ ಫೈನಲಿ ಮೊನ್ನೆ ಆಗಿದ್ದ ಪ್ರಕರಣದಲ್ಲಿ ಪತ್ತೆ ಮಾಡಿ ಈಗ ಅಷ್ಟು ಪ್ರಕರಣಗಳನ್ನು ಈ ವರ್ಷದಲ್ಲಿ ಪತ್ತೆ ಹಚ್ಚಿ ಈಗಾಗಲೇ ನಾವು ವಾರಸುದಾರರಿಗೆ ಕೊಟ್ಟಿದ್ದೇವೆ.
ಬ್ರಹ್ಮಕುಮಾರಿ ಹತ್ರ 11ನೇ ತಾರೀಕು 10:30 ಟೈಮ್ನಾಗೆ,
ಹಾಂ, ಯಾವ ಏರಿಯಾಮ್ಮ?
Brahmakumari road, LIC colony.
ಹ್ಞೂ,
ಬರ್ತಾ 10:30 ಟೈಮು ಬರ್ತಾ ಇದ್ನಿ. ಅವ್ನು ಹಿಂದಿಂದ ಹೆಂಗೆ ಬಂದ ಅನ್ನೋದೇ ಗೊತ್ತಿಲ್ಲ. ತಗೊಂಡು ಹಿಂಗೆ ಎತ್ತಿ ಮುಂದಕ್ಕೆ ಪಾಸ್ ಆಗ್ಬಿಟ್ಟ ನನಗೆ. ನಾನು ಮುಂದೆ ಓಡಿದೆ, ಅವ್ನು ಕಾಣಲಿಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ನೆ, ಬಂದರು. ಬಂದು ಪೊಲೀಸ್ ಸ್ಟೇಷನಿಗೆ ಬಂದ್ವಿ. ಪಾಪ ಅವ್ರು ಅದೇ ತಕ್ಷಣ ಎಲ್ಲರಿಗೂ ಇದು ಮಾಡ್ಕೊಂಡು ಇದು ಮಾಡಿದರು. ಸಿಬ್ಬಂದಿ ವರ್ಗದವ್ರಿಗೆ ಅವ್ರಿಗೆ ಏನು ಹೇಳಿದ್ರು ಸಾಲದು. ನಾವು ಇಷ್ಟು ಟ್ರೈ ಮಾಡಿ ಇಷ್ಟು ಬೇಗ ಸಿಕ್ಕಿತಲ್ಲ, ನನ್ನ ಪುಣ್ಯನ ಏನು ಗೊತ್ತಿಲ್ಲ ಅದು. ನಾವು 11 ಏಪ್ರಿಲ್ 11.
ಎಷ್ಟನೇ ತಾರೀಕಮ್ಮ ಆಗಿದ್ದು?
ನಿನ್ನಿಗೆ 15 ದಿನ ಕರೆಕ್ಟು.
ಎಷ್ಟು ತೊಲ ಅಮ್ಮ?
4:30.
4.
ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲರಿಗೂ ನಾವು ವಂದನೆ ಸಲ್ಲಿಸ್ತಾ, ಅವ್ರ ಕೆಲಸ ಅವ್ರು ಫುಲ್ಲು ಸ್ಟ್ರೆಂತ್ ತಗೊಂಡು ಮಾಡಿದ್ದಾರೆ, ಹೆವಿ ವರ್ಕ್ ಮಾಡಿದ್ದಾರೆ ಅಂತ ಕಳ್ಳನ್ನ ಇದು ಮಾಡ್ಬಾರ್ದು. ನಮ್ಮ ಜೀವ ಉಳಿದು ನಾವೇನೋ ದುಡ್ಕೋಬೋದು, ಅವ್ರು ಹಿಡಿದಿದ್ದಾರಲ್ಲ, ಭಾಳ ಖುಷಿ ಆಗುತ್ತೆ.
ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ರೀ, SS layout. ಅಲ್ಲಿ ದುಗ್ಗಮ್ಮ ಇದು ಚೌಡಮ್ಮನ ದೇವಸ್ಥಾನ ಇದೆ. ಒಂದು 3 ವರ್ಷದ ಪಾಪುನ ಕರ್ಕೊಂಡು ಹೋಗಿದ್ದೆ. ಬರುವಾಗ ಪಾಪುನ ಎತ್ಕೊಳ್ಳೋಕಂತ ಹೋದೆ, ಆವಾಗ ಕಟ್ ಮಾಡ್ಕೊಂಡು ತೊಗೊಂಡೋದ್ರು. ಮನೆ ಹತ್ರನೇ ಆಗಿದ್ದದು. ಮನೆಗೆ ಹೋದ ತಕ್ಷಣ ಮಗಳಿಗೂ ಮತ್ತು ಅಳಿಯಗೂ ಹೇಳಿದ್ವಿ. ಅದಕ್ಕೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತೇಳಿ ಕರ್ಕೊಂಡು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು.
ಎಷ್ಟು ಜನ ಬಂದಿದ್ರು?
8 5 ದಿವಸ ಆಯ್ತು ಇವಾಗ. ಹ್ಞೂ, 30 ಗ್ರಾಮ್ ಇತ್ತದು.
ಎಷ್ಟು ಜನ ಇದ್ರಮ್ಮ? ಅಲ್ಲ, ಅವ್ರು ಎಷ್ಟು ಜನ ಇದ್ದರು?
ಯಾರು ಕಳ್ಳರು ಒಬ್ಬನೇ ಇದ್ದ.
ಕಳ್ಳರು?
ಬೈಕಲ್ಲಿ ಬಂದಿದ್ರು.
ಹಾಂ, ಇದು ಸ್ಕೂಟಿಲಿ ಬಂದಿದ್ದ, ಒಬ್ಬನೇ ಇದ್ದ.
ಸ್ಕೂಟಿ. ಎಷ್ಟೊತ್ತು ಆಗಿದ್ದು?
ಏನಪ್ಪ?
ಎಷ್ಟೊತ್ತಲ್ಲಿ ಆಗಿರೋದು?
ಹ್ಞೂ, ಮಧ್ಯಾಹ್ನ 12 ಗಂಟೆಗೆ ಆಯಿತು. ಹ್ಞೂ, ಆಯಿತು. ಆಮೇಲೆ ಕಂಪ್ಲೇಂಟ್ ಕೊಟ್ಟು 5 ದಿವಸ ಆಯಿತು, ಸಿಕ್ತು. ನನಗೆ ಭಾಳ ಖುಷಿ ಆಯಿತು.